ಎಲ್ಲರಿಗೂ ನಮಸ್ತೆ. ಪೊರಕೆಯ ಮಾಹಿತಿ ನಿಮಗಾಗಿ. ಪೊರಕೆ ಲಕ್ಷ್ಮೀದೇವಿಯ ಹರಕೆ, ಇತರರಿಗೆ ಕೈಯಲ್ಲಿ ಕೊಡಬೇಡಿ. ನಿತ್ಯ ನಮ್ಮ ಮನೆ ಗುಡಿಸಿ ಸ್ವಚ್ಛ ಮಾಡುವ ಪೊರಕೆ ಅಥವಾ ಕಸಬರಿಗೆಯ ಬಗ್ಗೆ ಕೆಲವು ಒಳ್ಳೆಯ ನಂಬಿಕೆಗಳು ಇವೆ, ತಪ್ಪು ಕಲ್ಪನೆಗಳೂ ಇವೆ. ಪೊರಕೆಯನ್ನು ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ ಎಂದೇ ತಿಳಿಯಲಾಗಿದೆ. ಪುರಾಣಗಳ ಪ್ರಕಾರ ಲಕ್ಷ್ಮೀದೇವಿಯು ವೈಕುಂಠಕ್ಕೆ ಹೋದಾಗ ಆ ಸ್ಥಳವನ್ನು ಸ್ವಚ್ಛಗೊಳಿಸಲು ಪೊರಕೆಯನ್ನು ಬಳಸಿದಳು ಎಂಬ ಪ್ರತೀತಿ ಇದೆ. ಹಾಗಾಗಿ ಪೊರಕೆಯನ್ನು ದೇವಿಯ ಸ್ವರೂಪ ಎಂದೇ ಭಾವಿಸಲಾಗುತ್ತದೆ. ಪೊರಕೆಯನ್ನು ಕೂಡ ಗೌರವದಿಂದ ಕಾಣುವುದರಿಂದ ಮತ್ತು ಅದನ್ನು ಸರಿಯಾದ ರೀತಿಯಲ್ಲಿ ಇಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ. ಮನೆಯಲ್ಲಿರುವವರ ಕಾಲಿಗೆ ಪೊರಕೆ ತಾಗದಂತೆ ಅದನ್ನು ಇಡಬೇಕು. ಪೊರಕೆ ಲಕ್ಷ್ಮಿಯ ರೂಪವಾದ್ದರಿಂದ ನಾವು ಅದನ್ನು ಕಾಲಿನಲ್ಲಿ ಮುಟ್ಟಬಾರದು. ಲಕ್ಷ್ಮೀದೇವಿಯ ರೂಪವಾದ ಪೊರಕೆಯನ್ನು ತುಳಿಯುವುದು ಕೂಡ ಒಳ್ಳೆಯದಲ್ಲ ಎಂಬ ನಂಬಿಕೆ ಇದೆ. ಹಾಗೇ ಪೊರಕೆಯನ್ನು ಬೇರೆಯವರಿಗೆ ಕೈಯಲ್ಲಿ ಕೊಡಬಾರದಂತೆ. ಅದರಿಂದ ಅವರಿಬ್ಬರ ನಡುವೆ ಕಲಹ ಸೃಷ್ಟಿಯಾಗುತ್ತದೆ ಎಂಬ ನಂಬಿಕೆ ಜನಪದೀಯರಲ್ಲಿ ಇದೆ. ಹೀಗಾಗಿ ಪೊರಕೆ ಕೊಡಬೇಕಾದಾಗ ನೆಲದಲ್ಲಿ ಇಡುತ್ತಾರೆ, ಮತ್ತೊಬ್ಬರು ಎತ್ತಿಕೊಳ್ಳುತ್ತಾರೆ. ಪೊರಕೆ ಎಂದರೆ ಲಕ್ಷ್ಮಿ ಎಂಬ ನಂಬಿಕೆಯೂ ಇರುವುದರಿಂದ ಪೊರಕೆ ಕೊಟ್ಟರೆ ಹಣ ಕೊಟ್ಟಂತೆ ಎಂಬ ನಂಬಿಕೆ ಸಹ ಇದೆ. ಹಣ ಜಗಳಕ್ಕೆ ಮೂಲ. ಹೀಗಾಗಿ ಸಂಬಂಧಿಗಳು ಪೊರಕೆಯನ್ನು ಕೈ ಬದಲಿಸಿಕೊಳ್ಳಬಾರದು ಎಂಬ ನಂಬಿಕೆ ಬಂದಿರಬಹುದು. ಪೊರಕೆ ಸಂಪತ್ತಿನ ಸಂಕೇತ. ಆದ್ದರಿಂದ ಅದನ್ನು ಮರೆ ಮಾಡಬೇಕು. ಆದುದರಿಂದ ಒಬ್ಬರ ಮನೆಯ ಪೊರಕೆಯನ್ನು ಬೇರೆಯವರಿಗೆ ಉಪಯೋಗಿಸಲು ಕೊಡುವುದಿಲ್ಲ. ನಂಬಿಕೆಗಳ ಪ್ರಕಾರ ಮನೆಯ ಪೊರಕೆ ತಿಳಿಯದೆ ಮತ್ತೊಂದು ಮನೆಗೆ ತಲುಪಿದರೆ ಮನೆಯ ಶ್ರೇಯಸ್ಸು ಕಡಿಮೆಯಾದಂತೆ. ಪೊರಕೆಯನ್ನು ಯಾವುದೇ ಭಾರವಾದ ವಸ್ತುವಿನ ಕೆಳಗೆ ಇಡಬಾರದು. ಆಕಸ್ಮಿಕವಾಗಿ ಮನೆಯಲ್ಲಿ ಯಾವುದೇ ಭಾರವಾದ ವಸ್ತುವಿನ ಅಡಿಯಲ್ಲಿ ಪೊರಕೆಯನ್ನು ಒತ್ತಿದರೆ ಆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಉದ್ಭವಿಸುತ್ತವೆ. ಹಾಗಾಗಿ ಪೊರಕೆಯನ್ನು ಭಾರವಾದ ವಸ್ತುವಿನ ಕೆಳಗೆ ಇಡಬೇಡಿ. ಮನೆಯಲ್ಲಿ ಪೊರಕೆ ಬಳಕೆ ಇಲ್ಲದಿದ್ದಾಗ ಅದನ್ನು ಕಾಣದಂತೆ ಇಡಬೇಕು. ಪೊರಕೆಯನ್ನು ಎಂದಿಗೂ ನಿಂತಿರುವಂತೆ ಇಡಬಾರದು, ಉಲ್ಟಾ ಕೂಡ ಇಡಬಾರದು. ಗೊತ್ತಿದ್ದು ತಿಳಿಯದೆಯೋ ಪೊರಕೆಯನ್ನು ತುಳಿಯಬಾರದು ಎಂಬುದನ್ನು ನೆನಪಿನಲ್ಲಿಡಿ.
ಪೊರಕೆಯನ್ನು ಯಾವಾಗಲೂ ಸ್ವಚ್ಛವಾಗಿಡಿ. ತುಂಬ ಹಳೆಯ ಪೊರಕೆಗಳನ್ನು ಮನೆಯಲ್ಲಿ ಇಡಬೇಡಿ. ಹಳೆಯ ಪೊರಕೆಯನ್ನು ಬದಲಿಸಬೇಕಾದರೆ ಶನಿವಾರದಂದು ಹಳೆಯ ಪೊರಕೆಯನ್ನು ಬದಲಾಯಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಯಾಕೆಂದರೆ ಶನಿವಾರದಂದು ಮನೆಯಲ್ಲಿ ವಿಶೇಷ ಶುಚಿತ್ವವನ್ನು ಮಾಡಬೇಕು. ಇನ್ನು ಶನಿವಾರದಂದು ಹೊಸ ಪೊರಕೆಯನ್ನು ಖರೀದಿಸುವುದು ಮಂಗಳಕರ ಅಲ್ಲವಂತೆ. ಏಕೆಂದರೆ ಇದರಿಂದ ವ್ಯಕ್ತಿ ಶನಿ ದೋಷದಿಂದ ಬಳಲಬಹುದು. ಇದರೊಂದಿಗೆ ಶುಕ್ಲ ಪಕ್ಷದಲ್ಲಿಯೂ ಪೊರಕೆಯನ್ನು ಖರೀದಿಸಬಾರದು. ಹೀಗೆ ಮಾಡುವುದರಿಂದ ನೀವು ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಬೇಕಾಗಬಹುದು. ಇದರೊಂದಿಗೆ ಭಾನುವಾರ ಮತ್ತು ಗುರುವಾರದಂದು ಪೊರಕೆ ಖರೀದಿಯನ್ನು ಮಂಗಳಕರ ದಿನವೆಂದು ಪರಿಗಣಿಸಲಾಗುವುದಿಲ್ಲ. ಈ ನಿಯಮಗಳನ್ನು ಅನುಸರಿಸದಿದ್ದರೆ ವ್ಯಕ್ತಿಯು ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಮೂರನೆಯದಾಗಿ, ವಾಸ್ತುಶಾಸ್ತ್ರದ ಪ್ರಕಾರ ಪೊರಕೆಯನ್ನು ಮನೆಯ ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿನ ನಡುವೆ ಇಡುವುದು ಒಳ್ಳೆಯದು. ಯಾವಾಗಲೂ ಅದನ್ನು ಅಡ್ಡ ಮಲಗಿಸಿ. ಅಡುಗೆ ಮನೆಯಲ್ಲಿ ಅಥವಾ ಮಲಗುವ ಕೋಣೆಯಲ್ಲಿ ಪೊರಕೆಯನ್ನು ಎಂದಿಗೂ ಇಡಬೇಡಿ. ಹಾಗೆ ಮಾಡುವುದರಿಂದ ಮನೆಯಲ್ಲಿ ಬಡತನ ಮತ್ತು ಭಿನ್ನಾಭಿಪ್ರಾಯ ಹೆಚ್ಚಾಗುತ್ತದೆ. ಪೊರಕೆಯನ್ನು ಹೊರಗಿನವರು ನೋಡದ ಸ್ಥಳದಲ್ಲಿ ಯಾವಾಗಲೂ ಅಡಗಿಸಿ ಇಡಬೇಕು. ಮನೆಯ ಪೊರಕೆಗಳು ಮುರಿದು ಹೋದರೆ ಅಥವಾ ತುಂಬ ಹಳೆಯದಾಗಿದ್ದರೆ ಅವುಗಳನ್ನು ತಕ್ಷಣವೇ ಬದಲಾಯಿಸಬೇಕು. ಪೊರಕೆಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.